ಒಂದು ಸೊಪ್ಪನ್ನು ತೋರಿಸ್ತೀನಿ, ಆದರೆ ಅದು ಸೊಪ್ಪಲ್ಲ. ಇಲ್ಲಿ ನೋಡ್ರಿ, ಇದು ಎಲ್ಲರೂ ನೋಡಿರ್ತೀರ, ಇದನ್ನು ಮುಳ್ಳು ಹೊನಗೊನ್ನೆ ಅಂತಾರೆ. ಆದರೆ ಇನ್ನೊಂದೇನು ಗೊತ್ತಾ, ಇದನ್ನು ನನಗೆ ತಿಳಿದಂಗೆ ಇದನ್ನು ನಾವು ನಮ್ಮೂರಲ್ಲೆಲ್ಲ ನಾಯಿ ಮುಳ್ಳು ಅಂತ ಕರಿತಿದ್ರು. ಇದು ಏನಾದರೂ ಈಗ ದೊಡ್ಡವರಾದ್ಮೇಲೆ ಇದ್ರ ಹತ್ರ ಅಷ್ಟಾಗಿ ತಾಪತ್ರಯ ಇಲ್ಲ. ನಾನು ಚಿಕ್ಕವನಾಗಿದ್ದಾಗ ತುಂಬ ಸಾರಿ ಇದ್ರ ಮೇಲೆಲ್ಲ ಕಾಲಿಟ್ಟು ಅವು ಒಂದು ಎರಡು ಚುಚ್ಕೊಳ್ತಿರಲಿಲ್ಲ ಕಾಲಿಗೆ, ಕಾಲು ತುಂಬ ಇವೇ ಇರ್ತಿದ್ವು. ಕಿತ್ತಾಕೋ ಅಷ್ಟೊತ್ತಿಗೆ ಸಂಕಟ ಬಂದುಬಿಟ್ಟಿರ್ತಿತ್ತು. ಆ ಥರ. ಇಲ್ಲಿ ನೋಡ್ರಿ ಹೇಗಿದೆ ಇದು ಮುಳ್ಳು ಹೊನಗೊನ್ನೆ ಸೊಪ್ಪಂತ ಇದು. ಅಂದರೆ ಏನು ಸೊಪ್ಪಿನ ಸಾರು ಏನಾರು ಮಾಡ್ಬೋದೋ ಏನೋ ಗೊತ್ತಿಲ್ಲ. ಅದೇನೇ ಇರಲಿ, ನನಗಂತೂ ಈ ಈ ಈ ನಾಯಿ ಮುಳ್ಳು ಅಂತ ಕರೀತಾರೆ ನಮ್ಮೂರಲ್ಲಿ. ನನಗೆ ಹೇಳ್ಕೊಟ್ಟಿರೋದು ಅದೇ ಹೆಸರು. ಈಗ ಇದ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಯಿತು, ಇದು ಮುಳ್ಳು ಹೊನಗೊನ್ನೆ ಅಂತ ಸೊಪ್ಪು, ಇಲ್ಲಾಂದರೆ ಮಿರ್ಜಾ ಸೊಪ್ಪು ಅಂತ ಕರೀತಾರೆ. ಆದರೆ ಇದು ಭಾಳ ತೊಂದರೆ ಕೊಟ್ಬಿಟ್ಟಿದೆ ನಮಗೆ ಚಿಕ್ಕ ಹುಡುಗರಲ್ಲಿ. ಇದು ಈ ಮುಳ್ಳು ಒಣಗ್ಬಿಟ್ಟೆಲ್ಲ ಸೈಡಾಗಿ ಬಿದ್ದಿದ್ರೆ ಅದು ಚುಚ್ಕೊಳ್ಳುತ್ತೆ. ಬರೀ ಮುಳ್ಳು ತುಳಿದು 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 ಕಿತ್ತಾಕೊಂಡು ಈಗಲೂ ನಮ್ಮ ಮನೆ ಪಕ್ಕದಲ್ಲಿ ಈ ಥರದ್ದು ಬೆಳೆಯುತ್ತೆ. ಈ ಹುಡುಗರು ಚಿಕ್ಕ ಮಕ್ಳು ಯಾರಾದರೂ ಆಟಾಡಿದ್ರೆ ಮತ್ತೆ ಚುಚ್ಕೊಳ್ತಾ ಇರುತ್ತೆ. ಅವು ಮತ್ತೆ ಕಾಲಿನ ಕೈ ಅಡ್ಡ ಇಟ್ಟು ಅಮ್ಮ ಅಂತ ಇರ್ತಾರೆ. ಒಂಥರ ಚೆನ್ನಾಗಿತ್ತಲ್ಲ ಹೇಳಿದ್ದು. ಒಟ್ಟಿನಲ್ಲಿ ನಾನು ತುಂಬ ಮುಳ್ಳನ್ನ ಚುಚ್ಚಿಸ್ಕೊಂಡ್ಬಿಟ್ಟಿದ್ದೀನಿ ಇದರಲ್ಲಿ. ಈಗ ಇದು ಮುಳ್ಳು ಹೊನಗೊನ್ನೆ ಸೊಪ್ಪು ಅಂತ ಕರೀತಾರೆ. ನೋಡ್ರಿ ಹೇಗಿದೆ ಅಂತ. ಆದರೂ ನಾನು ಯಾವ ಮುಳ್ಳುಗಿಡ ಅಂದ್ಕೊಂಡ್ಬಿಟ್ಟಿದ್ದೆ, ಇದೊಂದು ಸೊಪ್ಪು. ಇದಿಷ್ಟು ಈ ಮುಳ್ಳು ಹೊನಗೊನ್ನೆ ಗಿಡ ತೋರಿಸೋವಂಥ ವಿಡಿಯೋ. ಇದನ್ನು ನಿಮ್ಮೂರಲ್ಲಿ ಏನೇನಂತ ಕರಿತೀರ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.